ಬೈಫರ್ಕೇಶನ್ ಮಾಡಿದ್ರು.
ಆ?
ಗುಂಪುಗಾರಿಕೆ.
ಅವಕಾಶ ಸಿಕ್ಕಿತ್ತು, ಅವ್ರು ವಿದ್ಯಾವಂತರಾಗಿದ್ರು ಅಷ್ಟೇನೆ. ನಿಮಗೂ ಅವಕಾಶ ಸಿಕ್ಕಿದ್ರೆ ನೀವು ವಿದ್ಯಾವಂತರಾಗಿದ್ದೀರಿ, ಸಾಹಿತಿಗಳಾಗಿದ್ದೀರಿ, ಚಿಂತಕರಾಗಿದ್ದೀರಿ. ಅವಕಾಶನೇ ಸಿಕ್ಕಿರ್ಲಿಲ್ಲ ಅಂತಂದ್ರೆ, ನನಗೆ ಅವಕಾಶ ಸಿಕ್ಕಿದ್ರಿಂದ ಮಂತ್ರಿ ಆದೆ ನಾನು, ಲಾಯರ್ ಆದೆ, ಮಂತ್ರಿ ಆದೆ, ಮುಖ್ಯಮಂತ್ರಿ ಆದೆ. ಇದು ನೀವು ಇದನ್ನ ವಸ್ತುಸ್ಥಿತಿಯನ್ನ ಬಹಳ ವಾಸ್ತವತೆ ವಾಸ್ತವಿ ವಾಸ್ತವಿಕತೆಯನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಮ್ಮ ಯೋಚನೆಗಳಿದಾವಲ್ಲ, ಯೋಚನೆಗಳು ವೈಜ್ಞಾನಿಕವಾಗಿರ್ಬೇಕು ಮತ್ತೆ ವೈಚಾರಿಕವಾಗಿರ್ಬೇಕು. ನಾನು ಆ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈ ಮೌಢ್ಯಗಳು, ಕಂದಾಚಾರಗಳು ಇದಕ್ಕೆ ವಿರುದ್ಧವಾಗಿ ಒಂದು ಕಾನೂನು ತಗೊಬಂದೆ.
ಹೌದು,
ಮೌಢ್ಯಗಳು, ಕಂದಾಚಾರಗಳು ಅದನ್ನ ಪಾಲನೆ ಮಾಡಬೇಡಿಯಪ್ಪ ಅಂತ ಹೇಳಿ ಒಂದು ಕಾನೂನು ತಗೊಬಂದೆ.
ಕಂದಾಚಾರ.
ಮೌಢ್ಯ ನಿಷೇಧ ಕಾಯ್ದೆ, ಮೌಢ್ಯ
ಆ
ಮೌಢ್ಯ ನಿಷೇಧ ಕಾಯ್ದೆ.
ನಿಷೇಧ ಕಾಯ್ದೆ.
ಆ ಮೌಢ್ಯ ನಿಷೇಧ ಕಾಯ್ದೆ ತಗೊಬಂದೆ. ಅದನ್ನ ಪಾಲನೆ ಮಾಡೋದಿಲ್ಲ ಯಾರು. ಏನ್ ಶಿಕ್ಷೆ ಕೊಟ್ಟು ಮಾಡ್ಸಕ್ಕಾಗತ್ತಾ?
ಅಷ್ಟೊಂದು ಅಷ್ಟೊಂದು ಬೇರು ಇದೆ.
ನಮ್ಮ ಸಮಸ್ಯೆಗಳನ್ನ ಚರ್ಚೆಗಳ ಮೂಲಕ, ವೈಚಾರಿಕವಾಗಿ ಯೋಚನೆ ಮಾಡೋದ್ರ ಮೂಲಕ ಪರಿಹರಿಸ್ಕೊಳ್ಬೇಕು ಹೊರತು ಇಲ್ಲದೆ ಹೋದ್ರೆ ಸಾಧ್ಯ ಆಗಲ್ಲ. ಅದಕ್ಕೆಲ್ಲ ನೀವೆಲ್ಲ ಆ, ಸಾಹಿತಿಗಳು, ಚಿಂತಕರು, ನಾನು ಬರಬಾರದು ಅನ್ಕೊಂಡಿದ್ದೆ, ಸಾಹಿತಿಗಳು ಚಿಂತಕರೆಲ್ಲ ಇರೋದ್ರಿಂದ ಬರೋಣ ಅಂತೇಳಿ ಬಂದಿರೋದು. ನನ್ನ ಅನುಭವದ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳೋಣ ಅಂತ.
ಉತ್ತಮವಾದಂಥ ಮಾತು.
ಸಮಾಜದಲ್ಲಿ ಎಲ್ಲ ಜಾತಿ ಬಡವರು ಇದ್ದಾರೆ. ಅವ್ರಿಗೆ ಆರ್ಥಿಕ ಶಕ್ತಿಗೆ ಅಂಬೇಡ್ಕರ್ ಅವರು ಇಪ್ಪತ್ತ ಐದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ತಾರೀಕು,
ಸಾವಿರದ ಒಂಬೈನೂರ ನಲವತ್ತೊಂಬತ್ತು.
ಆ ಸಾರಿ ನಲವತ್ತೊಂಬತ್ತನೇ ಸಾಲಿನಲ್ಲಿ ಅವರು ಬರೆದಂಥ ಸಂವಿಧಾನ ಅಂಗೀಕಾರ ಆಗಬೇಕು.
ನಲವತ್ತೊಂಬತ್ತು.
ಅದು ಹಿಂದಿನ ದಿನ ಭಾಷಣ ಮಾಡ್ತಾರೆ, ಮಂಡಿಸಿ. ಆ ಭಾಷಣ ಓದಬೇಕು ಪ್ರತಿಯೊಬ್ಬರು ಕೂಡ.
ಅದು ಒಂದು ಐತಿಹಾಸಿಕವಾದಂಥ ಭಾಷಣ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತನೇ ತಾರೀಕು ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ರಾಜಕೀಯ ಪ್ರಜಾಪ್ರಭುತ್ವ ಬಂದಿದೆ ನಮಗೆ. ಆದರೆ ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ. ಎಲ್ಲಿವರೆಗೆ ರಾಜಕೀಯ ಪ್ರಜಾಪ್ರಭುತ್ವ, ಆರ್ಥಿಕ ಪ್ರಜಾಪ್ರಭುತ್ವ ಸಿಗೋದಿಲ್ಲ, ಅಲ್ಲಿವರೆಗೆ ಅಸಮಾನತೆ ಹೋಗಲ್ಲ, ಸಮಾನತೆ ಹೋಗಲ್ಲ. ಈಗ ಬುದ್ಧನ ಕಾಲದಿಂದ ಇವತ್ತಿನವರೆಗೆ ಚರ್ಚೆ ನಡೀತಲೇ ಇದೆ. ನಾನು ಒಂದು ಕತೆ ಹೇಳ್ತಿದ್ದೆ ಯಾವಾಗಲೂ, ನನ್ನ ಅನುಭವ. ಏನಪ್ಪ ಅನುಭವ ಅಂತಂದ್ರೆ, ನಾನು ಬಿ ಎಸ್ ಸಿ ಆದಮೇಲೆ ಒಂದು ವರ್ಷ ಬಿಟ್ಬಿಟ್ಟಿದ್ದೆ, ಡಿಸ್ಕಂಟಿನ್ಯೂ ಮಾಡಿದ್ದೆ. ಡಿಸ್ಕಂಟಿನ್ಯೂ ಮಾಡಿ ಊರಲ್ಲಿ ವ್ಯವಸಾಯ ಮಾಡೋಣ ಅಂತ ಹೊರಟು ಹೋದೆ. ನನಗೆ ಎಮ್ ಎಸ್ ಸಿ ಸೀಟ್ ಸಿಕ್ಕಲಿಲ್ಲ. ಬಾಟ್ನಿ ಎಮ್ ಎಸ್ ಸಿ ಓದಬೇಕು ಅಂತ ಇದ್ದೆ, ಸೀಟ್ ಸಿಕ್ಕಲಿಲ್ಲ. ಆಗ ಊರಿಗೆ ಹೋದಾಗ ನಮ್ಮ ಅಪ್ಪ ನನಗೊಂದು ಕೆಲಸ ವಹಿಸ್ಬಿಟ್ಟಿದ್ದ. ಏನಪ್ಪ ಅಂತಂದ್ರೆ, ದನಕರುಗಳಿಗೆ ಮನೇಲಿ ಇರ್ತಿದ್ವಲ್ಲ, ವ್ಯವಸಾಯ ಮಾಡಕ್ಕೆ ಹೋದ್ರೆ ದನಕರುಗಳೆಲ್ಲ ಮನೇಲೇ ಇದ್ದದ್ದು ದನಕರುಗಳಿಗೆ ನೀರು ಕುಡಿಸೋದು ಮಧ್ಯಾಹ್ನ. ಅದಕ್ಕೆ ನಾನು ಬಾವಿಗೆ ನೀರು ತಗೊಬರಕ್ಕೆ ಹೋಗ್ತಿದ್ದೆ. ಆ ಬಾವಿನಲ್ಲಿ ನೀರು ಶೇಕ ಬಂದು ದನಕರುಗಳಿಗೆಲ್ಲ ಕುಡಿಸೋದು ನೀರು. ಆ ನೀರು ತಗೊಳ್ಳುವಾಗ ಬಾವಿಗೆ, ಆ ಬಾವಿನಲ್ಲಿ ಆ ಕಸ ಎಲ್ಲ ಸೇರ್ಕೊಂಡ್ಬಿಟ್ಟಿರೋದು, ಗುಬ್ಬಚ್ಚಿಗಳೆಲ್ಲ ಕಸ ಎಲ್ಲ ತಂದು ಹಾಕ್ಬಿಟ್ಟಿರ್ತಿದ್ರು. ಆ ಕಸ ಎಲ್ಲ ಮುಚ್ಕೊಂಡಿರೋದು. ಅದನ್ನು ದೂರ ತರಿಸ್ಲಿಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿದ್ದೆ. ಅದು ಮೇಲೆ ಹೋದ್ಮೇಲೆ, ದೂರ ಹೋದ್ಮೇಲೆ ನೀರು ತಗೊಳ್ಳಿ, ಆ ನೀರು ತಗೊಬಂದು ಇದು ಮಾಡ್ತಿದ್ದು. ಅಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ಆ ನೀರು ತಕೊಂಡು ಬಿಂದಿಗೆಯಿಂದ ನೀರು ತಗೊಳ್ಳೋರಿಗೆ ದೂರ ಸರ್ಕೊಳ್ಳೋದು, ಆಮೇಲೆ ಮತ್ತೆ ಬಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗಿ ನೋಡಿದ್ರೆ ಮತ್ತೆ ಮುಚ್ಕೊಳ್ಳೋದು. ಹಂಗೆ ನಮ್ಮ ಜಾತಿ ವ್ಯವಸ್ಥೆ. ಸೊ ಅದಕ್ಕೋಸ್ಕರ ನೀವೆಲ್ಲ ವಿದ್ಯಾವಂತರಾಗಿದ್ರಿ, ಅವಕಾಶ ಸಿಕ್ಕಿದೆ. ಆ ನಿಮ್ಮ ಕುಟುಂಬಗಳು ನೋಡ್ಕೋಬೇಡಿ ಅಂತ ಹೇಳಲ್ಲ ನಾನು, ನೋಡ್ಕೊಳ್ಳಿ, ಅದು ಸಮಾಜಕ್ಕೂ ಏನಾದ್ರು ಕೆಲಸ ಮಾಡಿ ಅಷ್ಟೇ.
ಬರೀ ಕುರುಬ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜ. ಈಗ ನೀವು ಮೂವತ್ತೊಂದು ಪುಸ್ತಕಗಳನ್ನ ಈಗ ನೀವು ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಅನಾವರಣ ಮಾಡಿದ್ದೀವಿ. ಅದರಲ್ಲಿ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳಿದ್ದಾವೆ, ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳಿದ್ದಾವೆ, ನಮ್ಮ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳಿದ್ದಾವೆ. ಅವೆಲ್ಲವೂ ಕೂಡ ವೈಜ್ಞಾನಿಕವಾಗಿ ವೈಚಾರಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಆಗಬೇಕು. ಅದಾದರೆ ಜನ ಬದಲಾವಣೆ ಆದರೆ ಬದಲಾವಣೆ ಆದರೆ ಅದು ಅದಕ್ಕಿಂತ ದೊಡ್ಡ ಕೆಲಸ ಒಂದಿಲ್ಲ. ಈಗ ಹುಲಿ ನಾಯಕರು ಇಲ್ಲಿ ಬಂದು ಡಾಕ್ಟರ್ ಆಗಿದ್ರು, ಆಮೇಲೆ ಒಂದು ವಿದ್ಯಾಸಂಸ್ಥೆ ಮಾಡಿದ್ರು. ವಿದ್ಯಾಸಂಸ್ಥೆ ಮಾಡಿ ಬಹಳ ಸಂತೋಷ. ಆದರೆ ಎಲ್ರಿಗೂ ಶಿಕ್ಷಣ ಕೊಡಿ ಅಷ್ಟೇ. ಶಿಕ್ಷಣ ವಿದ್ಯಾಸಂಸ್ಥೆಗಳಿದೆಯಲ್ಲ, ಈಗ ನಮ್ಮ ಸರ್ಕಾರ ಬಹಳ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಾ ಈಗ ಐದು ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಐದು ಗ್ಯಾರಂಟಿ ಯೋಜನೆಗಳು ಯಾಕೆ ಮಾಡಿದೆ ನಾನು ಹೇಳಿ ನೋಡೋಣ. ಈಗ ಮೂವತ್ತು ಸಾವಿರ ಕೋಟಿ ಎರಡು ಸಾವಿರ ರೂಪಾಯಿ ಕೊಡ್ತೀವಲ್ಲ ತಿಂಗಳಿಗೆ ಒಬ್ಬ ಮಹಿಳೆಗೆ, ಯಜಮಾನಿಗೆ, ಮೂವತ್ತು ಸಾವಿರ ಕೋಟಿ ಆಗುತ್ತೆ ವರ್ಷಕ್ಕೆ.
ಮಹಿಳೆ ಮಹಿಳೆಯರು
ಮೂವತ್ತು ಸಾವಿರ ಕೋಟಿ, ಒಟ್ಟು ಐವತ್ತು ಸಾವಿರ ಕೋಟಿಗಿಂತ ಜಾಸ್ತಿ ಆಗುತ್ತೆ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ. ನಿಮಗೆ ಕೈನಲ್ಲಿ ಹಣ ಇಲ್ಲದೆ ಹೋದರೆ, ಪರ್ಚೇಸಿಂಗ್ ಪವರ್ ಇಲ್ಲದೆ ಹೋದರೆ ಹೆಂಗೆ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡೋದು?
ಸರ್ಕ್ಯುಲೇಟಿಂಗ್
ಮತ್ತೆ ಬೇರೆ ಪಾಪಗಳಿಗೆ ನೀವು ಖರ್ಚು ಮಾಡಲಿಕ್ಕೆ ಎಲ್ಲ ಹಣ ಇರ್ತದೆ? ಹ್ಮ್
ಆರ್ಥಿಕವಾಗಿ
ಆರ್ಥಿಕ ಸಬಲರಾಗಬೇಕು ಬೇಡ? ಅದಕ್ಕೋಸ್ಕರ ಐವತ್ತು ಸಾವಿರ ಕೋಟಿ ಪ್ರತಿ ವರ್ಷಕ್ಕೆ ಖರ್ಚಾದರೂ ಕೂಡ ಇದನ್ನ ನಿಲ್ಸಕ್ ಹೋಗಲ್ಲ. ಅದು ಕೆಲವರು ಪಟ್ಟಭದ್ರ ಹಿತಾಸಕ್ತರು ಇದನ್ನೇ ದೊಡ್ಡ ತಪ್ಪು ಅಂತೇಳಿ ಪ್ರಚಾರ ಮಾಡ್ತಾರೆ. ನೀವು ಸುಮ್ಮನೆ ಕೂತ್ಕೊಳ್ಳದ
ಕೂತ್ಕೊಂಬಾರದು.
ಕೂತ್ಕೋಬಾರದಲ್ವಾ?
ಹೌದು, ಕೂತ್ಕೊಂಬಾರದು.
ದೊಡ್ಡ ತಪ್ಪು ಅಂತ ಮಾತಾಡ್ತಾರೆ. ನೀವು ಅವರು ಪಾಪ ಅನೇಕ ಜನ ನಿಮ್ಮಲ್ಲಿ ಎಲ್ರು ಎಲ್ಲರೂ ಅಲ್ಲ, ಕೆಲವರು ಅವ್ರು ಹೇಳ್ದದಕ್ಕೆ ತಪ್ಪು ಚಪ್ಪಾಳೆ ತಟ್ಬಿಡೋದು. ಯಾಕೆ ಸುಮ್ಮನೆ ಯಾಕೆ ಚಪ್ಪಾಳೆ ತಟ್ಬಿಡೋಣ ನಾವು ಅಂತ ಹೀಗೆ ತಟ್ಬಿಡೋದು.
ಅರ್ಥೈಸ್ಕೊಳ್ದಿರೋನೇ ತಪ್ಪು.
ಹೇಳಿದ್ರೆ ಮೊದಲು ತಡೆಯುತ್ತೆ ಸರ್.
ಆ
ಅವ್ರು ಹೇಳಿದ್ರೆ ಮೊದಲು ಎರಡ್ ಸಾವಿರ ರೂಪಾಯಿ ದುಡ್ಡು ತಗೊಂಡು ಹಾಳು ಮಾಡ್ತಾರೆ.
ಈಗ ಎಲ್ರಿಗೂ ಫ್ರೀಯಾಗಿ ಬಸ್ನಲ್ಲಿ ಓಡಾಡಕ್ ಮಾಡಿದ್ದೀವಿ. ಈಗ ಬಸ್ನಲ್ಲಿ ಓಡಾಡೋದ್ರಿಂದ ಅವ್ರ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಅವ್ರ ಮಕ್ಕಳಿಗೆ ಫೀಸ್ ಫೀಸ್ ಕಟ್ಲಿಕ್ಕೆ ಅನುಕೂಲ ಆಗುತ್ತೆ, ಆ ದುಡ್ಡೆಲ್ಲ ಉಳಿತಾಯ ಆಗುತ್ತೆ.
ಮನಿ ಸರ್ಕ್ಯುಲೇಷನ್ ಆಯ್ತು ಮನಿ.
ಆ ನನಗೆ ಧರ್ಮಸ್ಥಳದ ಹೆಗ್ಡೆ ಒಂದ್ಸರಿ ಒಂದು ಪತ್ರ ಬರೆದ್ರು, ಈ ಕಾರ್ಯಕ್ರಮ ಜಾರಿ ಆದ್ಮೇಲೆ, ಶಕ್ತಿ ಯೋಜನೆ ಜಾರಿ ಆದ್ಮೇಲೆ ತಕ್ಷಣ ಒಂದು ಪತ್ರ ಬರೆದ್ರು, ನೀವು ಈ ಶಕ್ತಿ ಯೋಜನೆಯನ್ನ ಜಾರಿ ಮಾಡಿದ್ಮೇಲೆ ಎಲ್ರಿಗೂ ಫ್ರೀಯಾಗಿ ಬಸ್ಗಳಲ್ಲಿ ಓಡಾಡಕ್ ಮಾಡಿದ್ಮೇಲೆ ನಮ್ಮ ದೇವಸ್ಥಾನಕ್ಕೆ ಬರೋರು ಭಕ್ತಾದಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇದ್ದಕ್ಕಿದ್ದಾಗೆ.
ಇನ್ನೂ ಬಾಕಿ. ಧರ್ಮಸ್ಥಳ.
ಬರೀ ಭಕ್ತಾದಿಗಳು ಜಾಸ್ತಿ ಆಗ್ಲಿಲ್ಲ, ಅಲ್ಲಿ ಅಂಗಡಿ ಮುಗ್ಗಟ್ಟುಗಳಲ್ಲೆಲ್ಲ ವ್ಯಾಪಾರಗಳು ಜಾಸ್ತಿ ಆಯ್ತಾ ಇಲ್ವಾ?
ಹೌದು, ಮನಿ ಸರ್ಕ್ಯುಲೇಷನ್, ಮನಿ ಸರ್ಕ್ಯುಲೇಷನ್ ಆಯ್ತು.
ಸೊ ಇದು ಕಾರ್ಯಕ್ರಮ. ಆಮೇಲೆ ಈ ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಎರಡು ನೂರು ಯೂನಿಟ್ ವರೆಗೆ ಫ್ರೀ ಕರೆಂಟ್. ನೀವು ಎಷ್ಟು ಜನ ಇನ್ನೂರು ಕರೆಂಟ್ ಇಂದ ಉಪಯೋಗಿಸ್ತೀರೋ ಏನೋ ಗೊತ್ತಿಲ್ಲ ನನಗೆ. ಆ ದುಡ್ಡೆಲ್ಲ ಉಳಿತಾಯ ಆಗುತ್ತಲ್ಲ, ಎರಡ್ ಸಾವಿರ ರೂಪಾಯಿ ಕೊಡೋದು ಉಳಿತಾಯ ಆಗುತ್ತಲ್ಲ. ಅದಕ್ಕೆ ಪರ್ಚೇಸಿಂಗ್ ಪವರ್ ಹೆಚ್ಚಾಗಬೇಕು ಎಲ್ಲರಲ್ಲೂ. ಅಸಮಾನತೆ ಸುಮ್ ಸುಮ್ಮನೆ ಹೋಗ್ಬಿಡ್ತದ, ಜಾತಿ ಸುಮ್ ಸುಮ್ಮನೆ ಹೋಗ್ಬಿಡ್ತದ. ಪರ್ಚೇಸಿಂಗ್ ಪವರ್ ಜಾಸ್ತಿ ಆದ್ರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವತಂತ್ರರಾದರೆ, ಶಕ್ತಿ ಬಂದ್ರೆ ನಿಮಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ. ಇದು ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕಾಗ್ತದೆ. ಜಾತಿ ಮಾಡೋದ್ರಿಂದ ಅವ್ರು ಏನ್ ಹೇಳ್ತಿದ್ರು ಲೋಕಿ ಅವರು ಅಂತಂದ್ರೆ, ಜಾತಿ ಯಾವ ಹಿಂದುಳಿದಿದ್ದಾರಲ್ಲ, ದುರ್ಬಲವಾಗಿದ್ದಾರಲ್ಲ, ಆ ಜನ ಜಾತಿ ಸಮಾವೇಶ ಮಾಡಿ ಸಂಘಟನೆ ಆದರೆ ಅದರಿಂದ ತಪ್ಪೇನಲ್ಲ, ಸಮಾಜಕ್ಕೆ ತೊಂದರೆ ಆಗಲ್ಲ. ಆದರೆ ಮುಂದುವರೆದವರು ಜಾತಿ ಸಮಾವೇಶಗಳನ್ನು ಮಾಡಬಾರ್ದು. ಇದನ್ನ ಲೋಹಿಯಾ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ವಿಶೇಷವಾಗಿ ಆ ವಿದ್ಯಾವಂತರು, ಆರ್ಥಿಕವಾಗಿ ಶಕ್ತಿ ಇರ್ತಕ್ಕಂಥವ್ರು, ಸಾಮಾಜಿಕವಾಗಿ ಶಕ್ತಿ ಇರ್ತಕ್ಕಂಥವ್ರು, ರಾಜಕೀಯವಾಗಿ ಶಕ್ತಿ ಇರ್ತಕ್ಕಂಥವ್ರು, ಇದನ್ನ ನಾವು ಮಾಡಿದ್ರೆ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಅಂತ ಚಿಂತನೆಯನ್ನ ನೀವೆಲ್ಲ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈ ಸಮಾವೇಶದಲ್ಲಿ ರೇವಣ್ಣ ಸಾಂಸ್ಕೃತಿಕ ಸಮಾವೇಶ, ಸಾಹಿತ್ಯ ಸಾಂಸ್ಕೃತಿಕ ಪರಿಷತ್ ಅದರ ಅಧ್ಯಕ್ಷರು ನನಗೆ ಈ ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ.
ಪರಿಷತ್.
ನನಗೆ ಗೊತ್ತಿರ್ತಕ್ಕಂಥ ಕೆಲವು ವಿಚಾರಗಳನ್ನು ಹೇಳಿದ್ದೇನೆ. ಕೆಲವರಿಗೆ ಮನಸ್ಸಿಗೆ ಬದಲಾವಣೆ, ಮನಸ್ಸಿಗೆ ನೋವಾಗಿದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ಹೇಳ ಹೇಳಲೇಬೇಕಾಗ್ತದೆ. ನನಗೆ ಸರಿ ಅನ್ಸುತ್ತೆ ಹೇಳಿದ್ದೀನಿ. ಒಳ್ಳೆ ಚರ್ಚೆ ಆಗಲಿ, ಸಮಾಜಮುಖಿಯಾದಂಥ ಚರ್ಚೆ ಆಗಲಿ, ಸಮಾಜಕ್ಕೆ ಒಳಿತನ್ನ ಒಳಿತು ಆಗ್ತಕ್ಕಂಥದ್ದು ಚರ್ಚೆ ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎರಡು ದಿನ ಚರ್ಚೆ ಇಟ್ಕೊಂಡಿದ್ದೀರಿ, ಇವತ್ತು ನಾಳೆ ಎರಡು ದಿನ ಚರ್ಚೆ ಇಟ್ಕೊಂಡಿದ್ದೀರಿ. ಅದು ಒಳ್ಳೆ ಚರ್ಚೆ ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಿದ್ರು ರೇವಣ್ಣ. ನನಗೆ ಇನ್ನೊಂದು ಮೀಟಿಂಗ್ ಇದೆ, ನಾವು ಹೋಗ್ಬೇಕಾಗಿದೆ ಬೆಂಗಳೂರಿಗೆ, ಅದರಿಂದ ಸಂವಾದಕ್ಕೆ ಇರಲ್ಲ.